ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬ. ತಂದೆ ತಾಯಿ, ಆರು ಮಕ್ಕಳು. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದು ತಂದೆ ತಾಯಿಗೆ ಕಷ್ಟ ಆಗುತ್ತಿತ್ತು. ಈ ಕಷ್ಟಗಳು ಮಕ್ಕಳಿಗೆ ಅರ್ಥ ಆಗುತ್ತಿತ್ತು. ಹಿರಿಯ ಇಬ್ಬರು ಗಂಡು ಮಕ್ಕಳು ಏಳನೇ ತರಗತಿ ವಿದ್ಯಾಭ್ಯಾಸ ಕೊನೆಗೊಳಿಸಿ ಮನೆಯ ಕಷ್ಟಕ್ಕೆ ನೆರವಾಗಬೇಕು ಎಂದು ದುಡಿಮೆ ಮಾಡಲು ನಗರಕ್ಕೆ ಹೊರಟರು. ಕಾಲಿಗೆ ಹಾಕಿಕೊಳ್ಳಲು ಚಪ್ಪಲಿನೂ ಇರಲಿಲ್ಲ. ಹೀಗೆ ಜೀವನ ಸಾಗಿತ್ತು. ತುಂಬ ವರ್ಷದ ಹೋಟೆಲ್ ವ್ಯವಹಾರದ ಅನುಭವದಿಂದ ತಾವು ಸ್ವಂತ ಹೋಟೆಲ್ ಪ್ರಾರಂಭಿಸಬೇಕು ಎನ್ನುವ ಯೋಚನೆಯಿಂದ ತಮ್ಮ ಉಳಿತಾಯದ ಹಣದಿಂದ ಸಹೋದರರು ಅವರವರದ್ದೇ ಒಂದೊಂದು ಹೋಟೆಲ್ ಪ್ರಾರಂಭಿಸಿದರು. ಹಂತ ಹಂತವಾಗಿ ಹೋಟೆಲ್ ವ್ಯವಹಾರ ಚೆನ್ನಾಗಿ ನಡೆಯಿತು. ಒಂದಷ್ಟು ಹಣ ಸಂಪಾದನೆ ಆಯಿತು. ಹೀಗೆ ಹೋಟೆಲ್ ಉದ್ಯಮ ಕೈ ಹಿಡಿಯಿತು. ಇವರ ಮನೆಯ ಕಡೆಯೂ ಅನುಕೂಲದ ಸ್ಥಿತಿಗೆ ಬಂದರು. ಅವರಲ್ಲಿ ಒಬ್ಬ ಸಹೋದರ ಹೋಟೆಲ್ ಮೇಲೆ ಹೋಟೆಲ್ ಮಾಡುತ್ತಾ ಹೋದರು. ಅವರ ವ್ಯವಹಾರ ಉತ್ತಮ ಸ್ಥಿತಿಗೆ ಬಂದಿತ್ತು. ಮದುವೆನೂ ಮಾಡಿಕೊಂಡರು. ಮದುವೆ ಜೀವನ ಚೆನ್ನಾಗಿಯೇ ಇತ್ತು.
ಶ್ರೀಮಂತಿಕೆ ಜೀವನ ನಡೆಸುತ್ತಿದ್ದರು. ಅವರ ಊರಿನಲ್ಲೂ ಅವರು ಬೆಳೆದ ರೀತಿಯ ಬಗ್ಗೆನೇ ಮಾತಾಗಿತ್ತು. ಊರಿನಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ಅವರನ್ನೇ ಗೆಸ್ಟ್ ಆಗಿ ಕರೆಯುತ್ತಿದ್ದರು. ದೊಡ್ಡ ಮೊತ್ತದ ಹಣವನ್ನು ದೇಣಿಗೆ ರೂಪದಲ್ಲಿ ಶಾಲೆ, ದೇವಸ್ಥಾನಗಳಿಗೆ ಕೊಡುತ್ತಿದ್ದರು.
ಅವರ ಊರಿನಲ್ಲಿ ಎಲ್ಲಿ ನೋಡಿದರೂ ಇವರು ಆಸ್ತಿಗಳು, ಹೋಟೆಲ್ಗಳನ್ನು ಖರೀದಿಸುತ್ತಿದ್ದರು. ತನ್ನ ಕುಟುಂಬದವರನ್ನು ವ್ಯವಹಾರಕ್ಕೆ ಕರೆತಂದು ಬೆಳೆಸಿದರು. ಸಂಬಂಧಿಕರಿಗೆ, ಕಷ್ಟದಲ್ಲಿ ಇರುವವರಿಗೆ ನೆರವಾಗುತ್ತಿದ್ದರು. ನಗರದಲ್ಲಿ ಕೋಟಿ ಬೆಲೆ ಬಾಳುವ ಮನೆಯಲ್ಲಿ ಹೆಂಡತಿ ಮಕ್ಕಳೊಂದಿಗೆ ಸುಖವಾಗಿ ಇದ್ದರು. ಊರಿಗೆ ಈ ವ್ಯಕ್ತಿ ಬರುತ್ತಾರೆ ಎಂದರೆ ಅವರ ಸುತ್ತಲೂ ಜನ ಇರುತ್ತಿದ್ದರು. ಹೀಗೆ ಸಾಗುತ್ತಾ ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ವ್ಯವಹಾರ ಮಾಡಲು ಹೊರಟರು. ಆ ವ್ಯವಹಾರಕ್ಕೆ ಇವರ ಬಳಿ ಇರುವ ಹಣ ಸಾಕಾಗಲಿಲ್ಲ ಎಂದು ಕೋಟಿಗಟ್ಟಲೆ ಫೈನಾನ್ಸ್ ಸಾಲ ತಂದು ಹಾಕಿದರು. ಆ ವ್ಯವಹಾರ ಅಂದುಕೊಂಡ ಹಾಗೆ ಆಗಲಿಲ್ಲ. ತುಂಬ ನಷ್ಟ ಆಯಿತು. ಆದರೆ ಸಾಲ, ಬಡ್ಡಿ ಅಂತ ತುಂಬ ಹಣ ಕಟ್ಟಬೇಕಾಯಿತು. ಪ್ರಾಪರ್ಟಿಗಳನ್ನು ಮಾರಬೇಕಾಯಿತು. ಆದರೂ ಸಾಲದಿಂದ ಹೊರಬರಲು ಆಗಲಿಲ್ಲ. ಎಲ್ಲ ಆಸ್ತಿಗಳನ್ನು ಕಳೆದುಕೊಂಡರು. ನಗರದಲ್ಲಿ ಇದ್ದ ಮನೆ ಮಾರಿ ಬಾಡಿಗೆ ಮನೆ ಸೇರಿದರು. ಈ ಎಲ್ಲ ಒತ್ತಡದಿಂದ ಆರೋಗ್ಯವೂ ಹದಗೆಟ್ಟಿತು. ಹಾಸ್ಪಿಟಲ್ಗೆ ಖರ್ಚು ಮಾಡುವಷ್ಟು ಹಣ ಹಣ ಇವರಲ್ಲಿ ಇರಲಿಲ್ಲ. ಹಣ ಆಸ್ತಿ ಇದ್ದಾಗ ಸುತ್ತಲೂ ಜನ ಇರುತ್ತಿದ್ದರು. ಎಲ್ಲ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕರೆಯುತ್ತಿದ್ದರು. ಹೋಟೆಲ್ ಉದ್ಯಮದಲ್ಲಿ ನಷ್ಟ ಆಗಿ ಹಣ ಆಸ್ತಿ ಕಳೆದುಕೊಂಡರು ಎಂದು ಎಲ್ಲ ಕಡೆ ಪ್ರಚಾರ ಆಗಿತ್ತು.
ಹೇಗಿದ್ದೀಯಾ?
ಅಂತ ಕೇಳುವವರು ಯಾರೂ ಇರಲಿಲ್ಲ. ಎದುರುಗಡೆ ಸಿಕ್ಕಿದರೂ ಮಾತನಾಡಿಸಿದರೂ ಮಾತನಾಡುತ್ತಿರಲಿಲ್ಲ. ಮಾತನಾಡಿಸಿದರೆ ಎಲ್ಲಿ ದುಡ್ಡು ಕೇಳುತ್ತಾರೋ ಅಂತ ಅಂದುಕೊಂಡಿರಬೇಕು. ಆದರೆ ಅವರಿಂದ ಬೆಳೆದವರು ಯಾರೂ ಅವರ ಸಮಸ್ಯೆಗೆ ನೆರವಾಗಲಿಲ್ಲ.
ಆ ವ್ಯಕ್ತಿಯ ಪರಿಸ್ಥಿತಿ ಹೇಗಾಯಿತು ಅಂದರೆ, ಬೇಕು ಅನ್ನಿಸಿತು ಅಂತ ಇಷ್ಟ ಬಂದ ಹಾಗೆ ತಿನ್ನೋ ಹಾಗಿಲ್ಲ, ನೀರು ಕುಡಿಬೇಕು ಅನ್ನಿಸಿತು ಅಂತ ಜಾಸ್ತಿ ನೀರು ಕುಡಿಯೋ ಹಾಗಿಲ್ಲ. ಅವರಿಗೂ ಹೀಗೆ ಅನ್ನಿಸಬಹುದು, ದೇವರು ಶ್ರೀಮಂತಿಕೆ ಕೊಡೋದು ಬೇಡ, ಆರೋಗ್ಯವನ್ನಾದರೂ ಕೊಡಬೇಕಿತ್ತು ಅಂತ.
ಶ್ರೀಮಂತಿಕೆ ಬಂದಾಗ ಹಿಗ್ಗೋದು ಬೇಡ, ಶ್ರೀಮಂತಿಕೆ ಇಲ್ಲ ಅಂತ ಕುಗ್ಗೋದು ಬೇಡ. ಯಾವಾಗ ಬೇಕಾದರೂ ಯಾರ ಜೀವನದಲ್ಲಾದರೂ ಬದಲಾವಣೆಯಾಗಬಹುದು. ಯಾರು ನಿಮ್ಮನ್ನು ಹೊಗಳುತ್ತಾರೋ, ಜೈಕಾರ ಹಾಕುತ್ತಾರೋ ಅವರು ನಿಮ್ಮಲ್ಲಿ ಹಣ ಅಧಿಕಾರ ಇರುವವರೆಗೂ ಮಾತ್ರ. ಎಲ್ಲ ಕಳೆದುಕೊಂಡರು ಅಂದರೆ ಹತ್ತಿರಾನೂ ಸುಳಿಯೋದಿಲ್ಲ.
ಅವರನ್ನು ನಂಬಬಾರದು. ಎಲ್ಲರಿಗೂ ಹೀಗೂ ಅನಿಸಬಹುದು, ಜೀವನದಲ್ಲಿ ಖುಷಿ ಇಲ್ಲ, ಏನೂ ಸಕ್ಸಸ್ ಇಲ್ಲ ಅಂತ ಅನಿಸಿದರೆ ಒಮ್ಮೆ ಅವರು ಆಸ್ಪತ್ರೆಗಳಿಗೆ ಭೇಟಿ ನೀಡಬೇಕು.
ಅಲ್ಲಿ ಆರೋಗ್ಯ ಸಮಸ್ಯೆಯಿಂದ ಆಸ್ಪತ್ರೆ ಸೇರಿರುವ ಪೇಷಂಟ್ಗಳಿಗೆ ಈ ಕಾಯಿಲೆಯಿಂದ ಗುಣವಾಗಿ ಮನೆ ಸೇರಿಕೊಂಡರೆ ಸಾಕು, ಆಮೇಲೆ ಇರೋದರಲ್ಲೇ ಜೀವನ ಪೂರ್ತಿ ಸಂತೋಷದಿಂದ ಇರುತ್ತೇನೆ ಅನ್ನುವ ಭಾವನೆ ಇರುತ್ತದೆ. ಶ್ರೀಮಂತರಾಗಲಿ ಬಡವರಾಗಲಿ ಸಾವು ಅನ್ನೋದು ಇದ್ದೇ ಇದೆ. ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಸತ್ತ ಮೇಲೆ ಮನೆ ಒಳಗೂ ಇಟ್ಟುಕೊಳ್ಳೋದಿಲ್ಲ, ಸತ್ತ ಮೇಲೆ ವ್ಯಕ್ತಿಯ ಹೆಸರನ್ನು ಹೇಳೋದಿಲ್ಲ, ಹೆಣ ಅಂತ ಕರೀತಾರೆ. ಮತ್ತೆ ಯಾಕಾಗಿ ಅಹಂಕಾರ, ದರ್ಪ, ಇನ್ನೊಬ್ಬರನ್ನು ಕೀಳಾಗಿ ನೋಡೋದು? ಇನ್ನೊಬ್ಬರಿಗೆ ಒಳ್ಳೆಯದು ಮಾಡೋಕ್ಕೆ ಆಗಲ್ಲ ಅಂದ್ರೂ ಕೆಟ್ಟದ್ದು ಮಾಡೋದು ಬೇಡ, ಯಾರನ್ನೂ ಹಂಗಿಸೋದು ಬೇಡ. ಒಳ್ಳೆಯ ಆಲೋಚನೆಗಳೊಂದಿಗೆ ನಕಾರಾತ್ಮಕ ಯೋಚನೆಗಳನ್ನು ಬಿಟ್ಟು ಇರುವ ಒಂದು ಜೀವನವನ್ನು ಸಂತೋಷದಿಂದ ಜೀವಿಸೋದು ಉತ್ತಮ.
ಧನ್ಯವಾದಗಳು.